ರಾಜ್ಯ ಯುವ ಬರಹಗಾರರ ಒಕ್ಕೂಟ ಬೆಂಗಳೂರು, ಕನ್ನಡ ಸಾಹಿತ್ಯ ಪರಿಷತ್ತು ತುಮಕೂರು ಇವರ ಸಹಯೋಗದಲ್ಲಿ ರುದ್ಮಲ್ ರಂಗರಾವ್ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಕವಿಗೋಷ್ಠಿ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ತುಮಕೂರಿನ ಕನ್ನಡ ಭವನದಲ್ಲಿ ಆಯೋಜಕರುಗಳಾದ ಡಾಕ್ಟರ್ ಮುಕುಂದ್ ಎಲ್ ಅಧ್ಯಕ್ಷರು, ಅರುಣೋದಯ ಸಹಕಾರ ಸಂಘ ತುಮಕೂರು ಹಾಗೂ ಲಕ್ಷ್ಮೀ ರಂಗಯ್ಯ ಮತ್ತು ಸಂಗಡಿಗರು ಬಹಳ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರಜಾಪ್ರಗತಿ ಮಾಲೀಕರು, ಹಿರಿಯ ಸಂಪಾದಕರು ಆದ ಎಸ್ ನಾಗಣ್ಣನವರು ನೆರವೇರಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಕೆ ಎಸ್ ಸಿದ್ಲಿಂಗಪ್ಪನವರು ವಹಿಸಿದ್ದರು. ವೇದಿಕೆಯಲ್ಲಿ ಹೂವಳ್ಳಿ ನಾಗರಾಜ್ರವರು, ಡಾಕ್ಟರ್ ಬಸವರಾಜ್ರವರು, ಚರಕ ಆಸ್ಪತ್ರೆ ತುಮಕೂರು, ಲಕ್ಷ್ಮಣ್ ದಾಸ್ ರವರು, ಡಾಕ್ಟರ್ ಎಚ್ ನಟರಾಜುರವರು, ಕೆಎಎಸ್ ಶ್ರೀಮತಿ ನಾಹಿದಾ ಜಂಜಂ, ಉಪವಿಭಾಗಾಧಿಕಾರಿಗಳು ತುಮಕೂರು ವಿಭಾಗ, ಜಗದೀಶ್ ಕೆಜಿ ಅವರು, ನಿವೃತ್ತ ಮುಖ್ಯ ಅಭಿಯಂತ್ರಕರು ರಾಷ್ಟ್ರೀಯ ಹೆದ್ದಾರಿ, ಆರ್ ಲೋಕೇಶ್ ರವರು, ಚಿಂತಕರು ಬೆಂಗಳೂರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಡಾಕ್ಟರ್ ಲೋಕೇಶ್ ಅಧ್ಯಕ್ಷರು, ರಾಜ್ಯ ದಲಿತ ಪದವೀಧರರ ಕ್ಷೇತ್ರ ಮತ್ತು ಪ್ರಶಸ್ತಿ ಭಾಜನರಾದ ಎಲ್ಲ ಯುವ ಕವಿ ಮಾಣಿಕ್ಯಗಳು, ಸಂಘ ಸಂಸ್ಥೆಯ ಮುಖಂಡರುಗಳು ಈ ಸಭೆಯಲ್ಲಿ ಹಾಜರಿದ್ದರು. ವರದಿ ನರಸಿಂಹರಾಜು, ತುಮಕೂರು.
ಯಾವತ್ತೂ ಕೂಡ ಇಂಥವಕ್ಕೆಲ್ಲನೂ ಕೂಡ ಸಿದ್ಧಲಿಂಗಪ್ಪನವರು ಭಾಳ ಆಸಕ್ತಿಯಿಂದನೂ ಕೂಡ ನಡೀಲಿ ಅಂತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ರುದ್ಮಲ್ ರಂಗರಾವ್ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಕವಿಗೋಷ್ಠಿ ಇದನ್ನು ಆಯೋಜಿಸಿರ್ತಕ್ಕಂಥ ನಮ್ಮ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಾಹಿತ್ಯ ಆಸಕ್ತರು ಇದನ್ನು ಮಾಡಿಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಭಾಳಷ್ಟು ಜನ ಇದ್ದಾರೆ, ಭಾಳ ಕಡೆಯಿಂದ ಬಂದಿದ್ದಾರೆ. ಎಲ್ಲರ ಹೆಸರುಗಳನ್ನು ಕೂಡ ಹೇಳ್ತಕ್ಕಂಥದ್ದಾದರೆ ಕೆಲವರು ಹೆಸರುಗಳು ಗೊತ್ತಿರುತ್ತೆ, ಗೊತ್ತಿರಲ್ಲ. ಅದನ್ನೇನಾದ್ರೂ ಬಿಟ್ಟಾಗ ನೋಡಿ ಕೂತಿದ್ದೆ ನನ್ನ ಹೆಸರು ಹೇಳಲಿಲ್ಲ ಅಂತಕ್ಕಂಥದ್ದು, ಕೂತಿದ್ವಿ ಅಂತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಕೂತಿರ್ತಕ್ಕಂಥದ್ದನ್ನೆಲ್ಲರೂ ನೋಡಿದ್ರೆ ಎಲ್ಲರನ್ನೂ ಕೂಡ ಭಾಳ ತುಂಬ ಪ್ರಜ್ಞಾವಂತರಿದ್ದೀರಾ, ಆಲೋಚನಾ ಪರರಿದ್ದೀರಾ, ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಕ್ಕಂಥವ್ರು, ವಿಚಾರವಂತರು, ಇದೆಲ್ಲನೂ ಕೂಡ ನೀವೆಲ್ಲನೂ ಇರೋದನ್ನು ನೋಡಿಕೊಂಡ್ರೆ ಒಂದು ಸಾವಿರ ಜನಕ್ಕಿಂತ ಅಧ್ಯಕ್ಷರೇ ಯಾರು ನಾಗರಾಜ್ ಅವರಲ್ವಾ, ಪೂನಲ್ಲಿ ನಾಗರಾಜ್ ಅವರು, ಇದು ಭಾಳ ಪ್ರತಿಷ್ಠವಾಗಿರ್ತಕ್ಕಂಥದ್ದು. ನಿಮ್ಗೆ ಎಷ್ಟೋ ಜನ ಪರಿಚಯ ಇರ್ಬೋದು, ಇಲ್ಲದೆ ಇರ್ಬೋದು, ಭಾಳ ಪ್ರತಿಷ್ಠಿತವಾಗಿರ್ತಕ್ಕಂಥ ಆಲೋಚನಾ ಪರರಾಗಿರ್ತಕ್ಕಂಥವ್ರೆಲ್ಲನೂ ಕೂಡ ಬಂದಿರತಕ್ಕಂಥದ್ದು. ನನಗೆ ಒಂದೂ ಕೂಡ ಅಸಮಾಧಾನ ಏನು ಅಂತಂದರೆ, ಇಷ್ಟು ಜನ ಪ್ರಶಸ್ತಿ ಪುರಸ್ಕೃತರಾದರೂ ಒಂದು ಅನಿಸುತ್ತೆ, ಅವರ ಪರವಾಗಿನೂ ಕೂಡ ಇನ್ನಷ್ಟು ಜನ ಬಂದುಬಿಟ್ಟಿದ್ರೆ ನಾನು ಮೇಲೆ ಕುರ್ಚಿ ಹಾಕ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಆದ್ರೂ ಕೂಡ ನಾನು ಆಗ್ಲೇನೂ ಕೂಡ ಹೇಳಿದೆ, ಬಂದಿರತಕ್ಕಂಥ.
ರಾಜ್ಯ ಯುವ ಬರಹಗಾರರ ಒಕ್ಕೂಟದಿಂದ ಗೌರವ ಸಮರ್ಪಣೆ.
ಸಾಹಿತ್ಯ ಪರಿಷತ್ತು ಇವರ ಸಹಯೋಗದಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ, ರುದ್ಮಲ್ ರಂಗರಾವ್ ಅವರ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಕವಿಗೋಷ್ಠಿ ಈ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಬಗ್ಗೆ ಮಾತಾಡಲಿಕ್ಕೆ ಆಹ್ವಾನಿಸಿರ್ತಕ್ಕಂತಹ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಅಭಿನಂದಿಸ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ಲಿಂಗಪ್ಪನವರೇ, ಹಾಗೆ ಉದ್ಘಾಟನೆಯನ್ನು ನೆರವೇರಿಸಿ ಉದ್ಘಾಟನಾ ನುಡಿಗಳನ್ನು ಆಡದಂತಹ ಪ್ರಜಾಪ್ರಗತಿ ದಿನಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ನಾಗಣ್ಣನವರೇ, ಹಾಗೆ ಕಾರ್ಯಗಳನ್ನು ಸರ್ಕಾರಗಳು ಮತ್ತು ಸಂಘ ಸಂಸ್ಥೆಗಳು ನಡೆಸಿಕೊಡುವಂತಹ ನಿಟ್ಟಿನಲ್ಲಿ ವಿಮುಖರಾದಾಗ ಅಂತಹ ಸಮಾಜೋದ್ಧಾರ ಕಾರ್ಯವನ್ನು ಕೆಲವೊಮ್ಮೆ ಸಮಾಜ ಸುಧಾರಕರು ವ್ಯಕ್ತಿಗಳು ಕೈಗೆತ್ತಿಕೊಳ್ತಕ್ಕಂತಹ ಅನೇಕ ಘಟನೆಗಳನ್ನು, ವಿಚಾರಗಳನ್ನು ನಾವು ಇತಿಹಾಸ ಪುಟಗಳಲ್ಲಿ ನೋಡಿದ್ದೇವೆ. ಈಗಲೂ ಕೂಡ ಅದನ್ನು ನಾವು ಕಾಣ್ತಾ ಇದ್ದೇವೆ. ಉದಾಹರಣೆಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಮೊನ್ನೆ ತಾನೇ ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಅಲ್ಲಿ ರಸ್ತೆ ನಿರ್ಮಾಣ ಕಾರ್ಯವನ್ನ ಸರ್ಕಾರದಿಂದ ಮಾಡ್ಲಿಕ್ಕಾಗಿಲ್ಲ, ಅಲ್ಲಿನ ಸ್ಥಳೀಯ ಸ್ಥಳೀಯ ಆಡಳಿತಗಳು ಕೂಡ ನಡೆಸ್ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಊರಿನ ಜನರೇ, ಮುಖಂಡರೇ ಆ ಊರಿಗೆ ಸಿಮೆಂಟ್ ರಸ್ತೆಯನ್ನ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥದ್ದನ್ನು ನಾವು ಕೇಳ್ತೇವೆ. ಹಾಗೆ ದಕ್ಷಿಣ ಭಾರತದಲ್ಲಿ ಒಂದು ಸಾಮಾಜಿಕ ಸುಧಾರಣಾ ಆಂದೋಲನ ಆರಂಭ ಆಗುತ್ತೆ.
ದಲಿತರು, ಹಿಂದುಳಿದ ವರ್ಗ, ಮಹಿಳಾ ವರ್ಗ, ಇವೆಲ್ಲರ ವರ್ಗಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಕಾರಣಕರ್ತರಾದಂಥ ಕುದ್ಮಲ್ ರಂಗರಾವ್ರವರ ಆಶಯಗಳನ್ನು ಈ ಒಂದು ರಾಜ್ಯದ, ದೇಶದ, ವಿದೇಶಗಳಿಗೆ ಕೂಡ ಪಸರಿಸಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಕುದ್ಮಲ್ ರಂಗರಾವ್ ಅವರ ಹುಟ್ಟಿದ ದಿನ ಜುಲೈ ಇಪ್ಪತ್ತ ಒಂಬತ್ತರಂದು ನಮ್ಮ ರಾಜ್ಯ ಯುವ ಬರಹಗಾರರ ಒಕ್ಕೂಟ ಅದೇ ದಿನವನ್ನೇ ಸ್ಥಾಪ್ ಸಂಸ್ಥಾಪನೆ ಮಾಡಿ ಉದ್ಘಾಟನೆಯನ್ನು ಮಂಗಳೂರಲ್ಲಿನೇ ನಾವು ಮಾಡಬೇಕಾಯಿತು. ಅಲ್ಲಿ ಒಂದು ಸ್ಪರ್ಧೆ ಏನಪ್ಪ ಅಂದರೆ, ಅಲ್ಲಿ ಕನ್ನಡ ಭವನದಲ್ಲಿ ಆಯ್ಕೆ ಮಾಡ್ಕೊಂಡ್ವಿ. ಎಲ್ಲಿ ಮಾಡಬೇಕು ಅಂತ ಪ್ರಿಪ್ರೇಷನ್ ಮಾಡಿದಾಗ ನಾವು ಕನ್ನಡ ಭವನ ಆಯ್ಕೆ ಮಾಡ್ಕೊಂಡಾಗ ಅಲ್ಲಿ ಕೆಲವು ಗಣ್ಯರನ್ನು ಕರೆದ್ವಿ. ಕನ್ನಡ ಪರಿಷತ್ತು, ಕನ್ನಡ ಆಸಕ್ತರು, ಅಲ್ಲಿನ ಸ್ಥಳೀಯ ಪ್ರತಿನಿಧಿಗಳನ್ನು ಒಂದ್ಸರಿ ಸಂಪರ್ಕ ಮಾಡಿದಾಗ ಇಲ್ಲಿ ಮಂಗಳೂರಲ್ಲಿ ಕನ್ನಡದ ಕಾರ್ಯಕ್ರಮಗಳು ಬೆರಳೆಣಿಕೆ ಮಾತ್ರ ಬರ್ತವೆ, ಆದರೆ.
ಶ್ರೀಮತಿ ನಾಹಿದಾ ಜಂಜಂ, ಉಪವಿಭಾಗಾಧಿಕಾರಿ, ತುಮಕೂರು. ಇವರು ಮೂಲತಃ ಮಧುಗಿರಿಯವರಾಗಿದ್ದು ತುಮಕೂರು ವಿಶ್ವವಿದ್ಯಾನಿಲಯದ ಮೊದಲ ಮಹಿಳಾ ಕುಲಸಚಿವರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಕರ್ನಾಟಕ ಆಡಳಿತ ಸೇವೆಯ ನಿಷ್ಠಾವಂತ ಅಧಿಕಾರಿಯಾಗಿದ್ದು ಅಪಾರ ಜನಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಶಿರಾ ತಾಲೂಕಿನ ಮೊದಲ ಮಹಿಳಾ ತಹಸೀಲ್ದಾರ್ ಖ್ಯಾತಿ ಪಡೆದಿರುವುದಲ್ಲದೆ ಕೊರಟಗೆರೆಯ ತಾಲೂಕು ದಂಡಾಧಿಕಾರಿಗಳಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸರ್ಕಾರಿ ಸೇವೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಮೂಲಕ ಜನಸ್ನೇಹಿ ಅಧಿಕಾರಿಯಾಗಿ ಹೊರಹೊಮ್ಮಿದ್ದಾರೆ. ಇವರ ತಂದೆ ಸೈಯದ್ ಕರೀಂ ಅವರು ಅಪ್ಪಟ ರಾಜ್ಕುಮಾರ್ ಅಭಿಮಾನಿಯಾಗಿದ್ದು ಗೋಕಾಕ್ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಪ್ರೇರಣೆ ಇವರ ಮೇಲಿದೆ. ಶ್ರೀಮತಿ ನಾಸಿಗೆ ಆಯ್ಕೆಯಾಗಿದ್ದ ತಹಸೀಲ್ದಾರಾಗಿದ್ದ ಸಂದರ್ಭದಲ್ಲಿ ಭೂಮಾಫಿಯಾ, ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕಿದ್ದರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಂಬುಲೆನ್ಸ್ ಸೇವೆಯ ಕುರಿತು ದೂರುಗಳ ಬಳಿಕ ಸ್ಟಿಂಗ್ ಆಪರೇಷನ್ ನಡೆಸಿ ಸಿಬ್ಬಂದಿಗಳ ನಿರ್ಲಕ್ಷ್ಯವನ್ನ ಬಯಲಿಗೆಳೆದಿದ್ದಂತಹ ಅಧಿಕಾರಿ. ಸರ್ಕಾರಿ ಭೂಮಿಗಳಿಗೆ ಜಿಲ್ಲೆಯ ವ್ಯಾಪ್ತಿಗೆ ಒಳಪಡದವರು ಅರ್ಜಿ ಹಾಕಿರುವುದನ್ನು ಗಮನಿಸಿ ಸಕ್ಷಮ ಪ್ರಾಧಿಕಾರ ಭೂಮಿ.